ನಮಸ್ಕಾರ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಳಗೊಂಡ ಇಂಡಿಯಾ ಒಕ್ಕೂಟ ರಾಷ್ಟ್ರಮಟ್ಟದಲ್ಲಿ ಈ ಬಾರಿ ಉತ್ತಮ ಸಾಧನೆ ಮಾಡಲಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಡ ಎರಡಂಕಿ ದಾಟಲಿದೆ. ಮತ್ತೊಂದರ ಸಮೀಕ್ಷೆಗಳ ಬಗ್ಗೆ ಧೃತಿಗೆಡುವ ಅಗತ್ಯವಿಲ್ಲ ಎಂದು ಶಾಸಕರಿಗೆ ಸಿಎಂ, ಡಿಸಿಎಂ ವಿಶ್ವಾಸ ತುಂಬಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ಭಾನುವಾರ ಶಾಸಕಾಂಗ ಸಭೆಯಲ್ಲಿ ಎಕ್ಸಿಟ್ ಪೋಲ್ ಎಕ್ಸಿಟ್ ಪೋಲ್ ವಿಚಾರ ಸಹಜವಾಗಿಯೇ ಪ್ರಸ್ತಾಪವಾಯಿತು. ಸಿಎಂ, ಡಿಸಿಎಂ ಮಾತನಾಡಿ, ಎಕ್ಸಿಟ್ ಪೋಲ್ ಭವಿಷ್ಯದ ಬಗ್ಗೆ ತಲೆಕೆಡಿಸುವ ಅಗತ್ಯವಿಲ್ಲ. ಪ್ರಧಾನಿ ಮೋದಿಯವರ ಕೊನೆ ಹಂತದ ಪ್ರಚಾರ ಭಾಷಣಗಳು ಹೇಗಿದ್ದವು ಎಂಬುದನ್ನು ದೇಶವೇ ಗಮನಿಸಿದೆ. ಮೋದಿಯವರ ಮಾತುಗಳಲ್ಲಿ ಹತಾಶೆ ಇಣುಕು ಇರುವುದನ್ನು ನೋಡಿದರೆ ಇಂಡಿಯಾ ಒಕ್ಕೂಟ ಉತ್ತಮ ಸಾಧನೆ ಪ್ರದರ್ಶಿಸಲಿದೆ. ಮತ್ತೊಂದರ ನಡೆಸಿದ ಸಂಸ್ಥೆಗಳು ಯಾವುದೇ ಯಾವ ರೀತಿ ಅಭಿಪ್ರಾಯ ಸಂಗ್ರಹ ಸಮೀಕ್ಷೆ ನಡೆಸಿ ಎನ್ಡಿಎ ಮೈಲುಗಲ್ಲು ಸಾಧಿಸಿತೆಂದು ಹೇಳಿದವೋ ತಿಳಿಯದು ಎಂದರು. ಆಂತರಿಕ ವರದಿ ಎರಡಂಕಿ ಮತ್ತೊಂದರ ಮತ್ತೊಂದರ ಬಳಿಕ ಪಕ್ಷದಿಂದ ಆಂತರಿಕವಾಗಿ ತರಿಸಿಕೊಂಡ ವರದಿ ಪ್ರಕಾರ ರಾಜ್ಯದಲ್ಲಿ ಹನ್ನೆರಡರಿಂದ ಹದಿನೈದು ಸ್ಥಾನ ಗಳಿಸಲಿದ್ದೇವೆ. ಗುಪ್ತದಳ ವರದಿಯೂ ಇದನ್ನು ಖಚಿತಪಡಿಸಿದ್ದು, ಎಕ್ಸಿಟ್ ಪೋಲ್ಗಳು ಎರಡರಿಂದ ಆರು ಸ್ಥಾನಗಳನ್ನಷ್ಟೇ ನೀಡಿವೆ. ಯಾವ ನೆಲೆಯಲ್ಲಿ ಭವಿಷ್ಯ ನುಡಿದವೋ ತಿಳಿದಿಲ್ಲ ಎಂದರು. ಅವಿರೋಧ ಆಯ್ಕೆ ನಿಶ್ಚಿತ. ವಿಧಾನಸಭೆಯಿಂದ ವಿಧಾನಪರಿಷತ್ಗೆ ನಡೆಯುವ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಿಶ್ಚಿತವಾಗಿದೆ. ಕಾಂಗ್ರೆಸ್, ಬಿಜೆಪಿ ತಮಗೆ ಲಭಿಸುವ ಸ್ಥಾನಗಳ ಪ್ರಕಾರ ಅಭ್ಯರ್ಥಿ ಹೆಸರನ್ನು ಪ್ರಕಟಿಸಿದತ್ತ ಸಭೆ ಗಮನಿಸ ಗಮನ ಸೆಳೆಯಿತು ಎಂದು ಹೇಳಲಾಗಿದೆ. ಇದೇ ಸಂದರ್ಭದಲ್ಲಿ ಪಕ್ಷದ ನಿಯೋಜಿತ ಏಳು ಅಭ್ಯರ್ಥಿಗಳು ಸಹಿ ಸಲ್ಲಿಸಿರುವ ನಾಮಪತ್ರಗಳಿಗೆ ಸೂಚಕರು ಮತ್ತು ಅನುಮೋದಕರು ಸೇರಿ ತಲಾ ಹತ್ತು ಶಾಸಕರು ಸಹಿ ಮಾಡಿಸಿಕೊಳ್ಳಲಾಯಿತು ಎಂದು ಮೂಲಗಳು ತಿಳಿಸಿವೆ. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಸೋಮವಾರ ಬೆಳಿಗ್ಗೆ ಹತ್ತಕ್ಕೆ ಹಾಜರಾಗುವಂತೆ ಶಾಸಕರಿಗೆ ಸೂಚಿಸಲಾಗಿದೆ. ಈ ಚುನಾವಣೆ ಬಿಟ್ಟು ಶಾಸಕರಿಗೆ ಅನುದಾನ ಸೇರಿ ಯಾವುದೇ ವಿಷಯಗಳು ಸಭೆಯಲ್ಲಿ ಚರ್ಚೆಯಾಗಿಲ್ಲ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಸಮೀಕ್ಷೆ ಸುಳ್ಳಾಗಲಿದೆ, ಧೃತಿಗೆಡುವ ಅಗತ್ಯವಿಲ್ಲ. ಶಾಸಕರಲ್ಲಿ ವಿಶ್ವಾಸ ತುಂಬಿದ ನಾಯಕರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.